ಆಹಾ.
ಹೆಣ್ಣು ಯಾವಾದ, ಕಲ್ಲು ಯಾವಾದ, ಮತ್ತು ಹೊತ್ತು ಮುಣುವಟಾಳೆ ಹೊತ್ತೇರೋಟಾಳೆ ಭೋಜನ ಮಾಡೋರು ಯಾರು ಅಂತಕ್ಕಂಥದ್ದು ವಿಷಯ ಕೇಳ್ಯಾರು.
ಅತ್ ಕೇಳ್ಯಾರ್ಲಿ ಯಾರು? ಯಾರತ್ ಕೇಳ್ತಾರು? ಕೇಳಿ ಹೋಗ್ಯಾರ್ಲೆ.
ಹಾವಿನ ಪರಿ ಉಡ್ದಾರ ಮಾಡಿದವ ಸೂರ್ಯ ನಾರಾಯಣ.
ತಗೋರೇ ನಿಂದ ರೋಕ ಬಾಯಿ ಟೊಂಗ್.
ಇನ್ನು ಹೊತ್ತು ಮುಣುಗೋಟಾಳಿಗೆ ಹೊತ್ತು ಏರೋಟಾಳಿಗೆ ಊಟ ಮಾಡೋರು ಭೋಜಕರು.
ಆಹಾ. ಹೌದು.
ಕೃಷ್ಣಾಂಶ ಕಲ್ಲಾಗಬೇಕಾದ್ರ ವಿಷ್ಣು ಮಾಯದಿಂತ್ರ.
ಆಗಬೇಕಾದ್ರ ಆಹಾ.
ಇನ್ನು ದೇವದೂತ ಹೆಣ್ಣಾಗಬೇಕಾದ್ರ ಆ ವಿಷ್ಣು ಮಾಯದಿಂತ್ರ ಆಗ್ಯಾರತ್ತೇಳಿ ಭವಿಷ್ಯ ಮಹಾಪುರಾಣದೊಳಗೆ ಬರ್ದಿಟ್ಟಾರ್ಲಕ್ಕಣ್ಣ.
ಹೌದ್. ಆಗಬೇಕಾದ್ರ ಆಹಾ. ಹೌದ್. ಚಂದಂಗ್ ಕೇಳಿಂದ್ರ. ಆಹಾ.
ಯಾರು ಕೇಳತ್ತೀರಿ ನೀವು?
ಇಂದ್ರೋಗ. ಆಹಾ.
ಬೈಲಿಗೆ ಬೈಲ ನಿರ್ಬೈಲ, ಪರಂ ಬೊಮ್ಮ ಪರಂ ಜ್ಯೋತಿ ತಾನೇ ತಾನಾಗಿ ಬೆಳಗಾವ್.
ಆಹಾ ಇದ್ದಾಗ ಆಹಾ. ಹೌದು. ಬೆಳೆದವ.
ಈಗ ಮನ್ಯಾಗ ದೀಪ ಹಚ್ಬೇಕಾದ್ರ ಪಣತಿ ಎಣ್ಣೆ ಮುಂದ ಬತ್ತಿ ಹಚ್ಚವ್ರು ಎಲ್ಲಾರು ಬೇಕಾಗ್ತಾರ.
ಹಾಕಬೇಕಾದ್ರ ಆಹಾ. ಬತ್ತಿ ಕಡ್ಡಿ ಹಚ್ಚವ್ರು ಬೇಕಾಗ್ತಾರ್ಲೆ.
ಇದು ಅಂದಾಗ ಬೆಳಗ್ತತಿ.
ಬೆಳಗ್ತೈತಿ.
ಪಣತಿರ್ಲಿಲ್ಲ ಅಂದ್ರೆ ಬತ್ತಿರ್ಲಿಲ್ಲ ಅಂದ್ರೆ ಎಣ್ಣೆ ಇರ್ಲಿಲ್ಲ ಅಂದ್ರೆ ದೀಪ ಹತ್ತಂಗಿಲ್ಲ.
ಹತ್ತಂಗಿಲ್ಲ.
ನಮ್ಮ ಅಪ್ಪ ಹಂಗಲ್ಲ, ಸ್ವಯಂ ಜ್ಯೋತಿ ಏನಿಲ್ಲಾರ್ದ ಬೆಳಗಾವ್.
ಹಂಗ ಆಹಾ. ಬೆಳಗಾವ.
ಯಾರು?
ಆಹಾ.
ಸೂರ್ಯನಾರಾಯಣ.
ಹೌದು.
ಜಗತ್ತಿಗೆಲ್ಲ ಬೆಳಕು
ಕೊಟ್ಟಾನು.
ಕೊಟ್ಟಿಲ್ಲ.
ಆಹಾ.
ಅವಾಗ ಯಾರೇ ಕೊಟ್ಟಾರು?
ಯಾರ ಕೊಟ್ಟಾರೇನೋ, ಬಾಡಿಗೆ ಕೊಟ್ಟಾರೋ, ಹೆಣ್ಣಾಡು ಮಕ್ಕಳ್ರಿ
ಮನ್ಯಾನ ಬೆಳಕು ಹೋಗ್ಬೇಕಾದ್ರ ಬೆಳಕು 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 ಅಂದ್ರೆ ಹೋಗಂಗಿಲ್ಲ.
ಹೋಗಬೇಕಾದ್ರ ಆಹಾ.
ಒಮ್ಮೆ ಮೂಡಿ ಬಂದ ತಿಳಿನಿ, ಒಳಗೂ ಬೆಳಕ ಮುಂದ
ಏನಾಕತ್ರಿ? ಹೊರಗೂ ಬೆಳಕ, ನಿನಗೂ ಬೆಳಕ, ನಿಮ್ಮ ಅವ್ಗೂ ಬೆಳಕ, ನಿಮ್ಮ ಆಯಿಗೆ ಬೆಳಕ.
ಅಲ್ಲಿ ನಿಂತಾರ ನೋಡು.
ಆಕಿ ಅವನ ಎರಡು ಎತ್ತ ಹೊಡೆದ ಹಚ್ಚತ್ ನಿತ್ತಾಳ ನೋಡ.
ಎತ್ತ ಹೊಡಿಯಂಗಿದ್ರ ಓದ ಬಿಡಲ್ಲೇ.
ಬೆಚ್ಚ ಕೊಡ್ತನ್ಲ ಹೊತ್ತು ಮಣಗೊಟ್ಲೆ ಎತ್ತ ಕೊಡ್ಲಿಕ್ಕಂದ್ರ ಕೇಳ.
ನಮ್ಮಂತ ಪೈಲ್ವಾನ್ರಿಗೆ ಅಟಾಪ್ಸ್ಕೊಳ್ಳಲ್ಲ, ಅವ್ರಿಗೆ ಹೆಣ್ಮಕ್ಳಿಗೆ ಹೆಂಗೆ ಅಟಾಪ್ಸ್ಕೊತಾವ?
ಆಹಾ.
ಆಗಂಗಿಲ್ಲ ತಮ್ಮ.
ಹೌದ್ಲಪ್ಪ.
ಹಂಗ ಹೆಣ್ಣು ಹಾಡವ್ರದ್ದು ಏನೈತೆ ಅಂತ ಕೇಳಿದ್ರ, ಆದಿ ಒಳಗ್ ಪರಂ ಜ್ಯೋತಿ ಸ್ವಯಂ ರೂಪಾಗಿ ಏನು ಬೆಳಗ್ತಿದ್ದಲ್ಲ ಅವಾಗ ಪರಬ್ರಹ್ಮಗನ ಮಗ ಆದಿ ಬ್ರಹ್ಮ, ಆದಿ ಬ್ರಹ್ಮನ ಮಗ ಚತುರ್ಮುಖ ಬ್ರಹ್ಮ, ಚತುರ್ಮುಖ ಬ್ರಹ್ಮನ ಮಗ ಸೃಷ್ಟಿಕರ್ತ ಬ್ರಹ್ಮ, ಅವನ ಮಗ ಭೃಗು ಋಷಿ, ಅವನ ಮಗ ರುಚಿಕ ಮುನಿ, ಅವನ ಮಗ ಜಮದಗ್ನಿ ಮುನಿ, ಅವನ ಮಗ ಪರಶುರಾಮ.
ಹೊಡಿವಾಗ್ಲಿ. ಆಹಾ. ಆಹಾ. ಹೌದು. ಆಹಾ. ಹೌದ್. ಆಹಾ. ಹೌದು. ಆಹಾ. ಬಿಡಗಾಡಿ ಸಣ್ಣಂಗೆ ಹಿಂಗ. ಹೌದು. ಆಹಾ. ಹೌದು. ಆಹಾ.
ಇಟ್ಟು ಮಂದಿ ಏನು ಇತಿಹಾಸ ಅದ್ಲೆ ನಮ್ಮ ಗಂಡ ಗಬ್ರುಗಳದು.
ಹೌದ್ಲಪ್ಪ. ಆಹಾ.
ಯಾವಾಗ ಕೇಳ್ತಿ ಕೇಳಲಕ್ಕಣ್ಣ, ನಿನ್ನೂ ಕೇಳ್ತನ ಹೊಳ್ಳಿ.
ಹೌದ್ಲಾ. ಆಹಾ.
ನಿಮ್ಮ
ನಿನ್ನೂ ಕೇಳ್ತನು, ನಿಮ್ಮ ಅವ್ವನು ಕೇಳ್ತನ.
ಶಕ್ತಿ ಯಾರು?
ಹಾ.
ಅವ್ರವು ಯಾರು? ಆ ಯಾರು?
ಹಾ. ಹೌದ್ಲಾ.
ಆಯಿ ಅವು ಯಾರು?
ಹೌದು.
ಆಯಿ ಆ ಯಾರು?
ಆಹಾ.
ಅವ್ರು ಎಲ್ಲಿದ ಬಂದ್ರು?
ಹೌದ್ಲಾ.
ನಾನು ಬೇಕಾದಾಗ ಕೇಳಿ.
ಆಹಾ.
ನಾವೇನು ಕಂಡು ಹಾಡ್ತೀವಲ್ಲ.
ಹೌದು.
ಪರಶುರಾಮ ಏನು ಮಾಡಿದ್, ಜಮದಗ್ನಿ ಏನು ಮಾಡಿದ್, ರುಚಿಕ್ ಮುನಿ ಏನು ಮಾಡಿದ್?
ಆಹಾ. ಬೇಡಗಾಡಿ ಸಣ್ಣಂಗೆ.
ಬ್ರಹ್ಮಣ ಮಗ ಭೃಗು ಋಷಿ, ರುಚಿಕ್ ಮುನಿ ತಂದೆ, ಅವನ ಹೆಂಡತಿ ಖ್ಯಾತಿದೇವಿ ದೈತರ ಜೋಡಿ ಆಗಿ ಯುದ್ಧ ಮಾಡಾಕತ್ತಳು.
ಆಹಾ. ಹೌದು. ಆಹಾ. ಏನ್ ಮಾಡ್ತಿದ್ದಳು? ಆಹಾ. ಹೌದು.
ಮಾಡಾಕತ್ತಿದಾಗ ಆ ವಿಷ್ಣು ಸುದರ್ಶನ ಚಕ್ರ ಬಿಟ್ಟ ಅಕ್ಕಿ ರುಂಡ ಕಡಿಕಾತು.
ಹೌದ್. ಆಹಾ. ಹೌದ್ಲಪ್ಪ.
ಆಗಣ ಏನ್ ಮಾಡಿದ?
ಏನ್ ಮಾಡ್ಯಾನು?
ಆಶ್ರಮಕ್ಕೆ ಬಂದು ನೋಡಿದ, ಹೆಂಡತಿ ಮುಂಡಟ್ಟ ಬಿದ್ದಿತ್ತು, ರುಂಡಿದ್ದಿಲ್ಲ.
ಯಾವುದು?
ನಾ ಮಾಡಿದಂತ ತಪಸ್ಸಿನ ಫಲ ಯಜ್ಞ ಯಾಗ ಹೋಮ ಹವನ ಪೂಜಾ ನೈವೇದ್ಯಗಳ ಮಾಡಿದ್ದಿತ್ತಂದ್ರ ನನ್ನ ಹೇತಿ ಜೀವ ಆಗ್ಲಿ ಅಂತೇಳಿ ಸಂಕಲ್ಪ ಮಾಡಿದ.
ಆಹಾ. ಹೌದು. ಆಹಾ.
ರುಂಡ ಬಂದು ಮುಂಡಕ್ಕೆ ಕೂಡ್ತಿ ಹೇತಿ ಜೀವಾಗಿ ಕಾಲಿಗೆ ಬಿದ್ದಳು.
ಬಿದ್ದಾಡ್ಲೆ.
ಇದು ನಮ್ಮಪ್ಪ
ಆಹಾ.
ಭೃಗು ಋಷಿ ಮಾಡಿರ್ತಕ್ಕಂಥ ಪವಾಡ.
ಹೌದ್. ಆಹಾ.
ನೀನು ಮುಂದಿನ ಪಾಳ್ಯಕ್ಕ ಯಾರೇ ಇದ್ರೆ ಅಂದ್ರ
ಹೌದು. ನಿಂದ ಏನಾರ ಕುಂಕುಮಿ ಇತ್ತಂದ್ರ, ನಿನ್ನ ಹೆಣ್ಣು ಬೆಳೆಸೋ ಪಾವರ್ ಇತ್ತಂದ್ರ ಇಲ್ಲಿ ಹೇಳ.
ಮುಂದೆ ನನಗೆ ತಡೆಯಕ್ಕಾಗಲ್ದು.
ನೀ ಇಳಿದು ಹೋಗಿಬಿಡಿ ಮುಟ್ಟಿ.
ನೀವು ಪವರ್ ನನಗೆ ಸಿಟ್ಟು ಬರ್ತದ.
ಆಹಾ.
ಹಂಗೇನಿಲ್ಲ.
ಹೌದು.
ಭೃಗು ಋಷಿ ಎಂಥ ಪವಾಡ ಮಾಡಿದ, ಇನ್ನು ರುಚಿಕ್ ಮುನಿ ಏನು ಮಾಡ್ತಾನೋ ಮುಂದಿನ ಪಾಳ್ಯಕ್ಕ.
ಆಹಾ. ಆಹಾ.
ಮತ್ತು ನಮ್ಮ ಪರಮಾತ್ಮನ ವಾಹನ ಆಗಿರ್ತಕ್ಕಂಥ
ನಂದಿ. ಆಹಾ.
ಬಸವಣ್ಣ ಅಲ್ಲಿ ಲೀಲಾ ಮಾಡಿದ.
ಮಾಡ್ಯಾನು.
ನಮ್ಮ ತರಬಂಡಿ ಎತ್ತ ಇಂಗ್ಳಿ ಈ ಊರ ಹೆಸರು ಹೆಂಗ ತತ್ತು
ಹೌದು. ಬೇಡ್ಕೊಂಬಂದ್ರಲ್ಲ ಅಲ್ಲಿ ಬೀಜೋರಿದ್ ಫೋಟೋ
ಮುಂದಿನ ಪಾಳ್ಯಕ್ಕೆ ವರ್ಣನೆ ಮಾಡ್ತು.
ಸರ್ಕಲ್ಕ್ ಹಾಕ್ಯಾರಲ್ಲ ಅಲ್ಲಿ ಬಾಗಮ್ಮನ ಗುಡಿ ಐತೆ ಅಲ್ಲಿ.
ಶಿವನ ಹೊರುವಂತ ಶಕ್ತಿ ಯಾರಿಗಿದ್ದಿದ್ದಿಲ್ಲ.
ಆಹಾ.
ಶಿವನ ಚಿತ್ಕಳೆಯ ಬಸವಣ್ಣಗೆ ಪರಮಾತ್ಮನ ಹೊತ್ತ.
ಹುಟ್ಟಿ ಬಂದಾನ. ಹೊತ್ತಾನು.
ಶಿವನೇ ಬಸವ, ಬಸವ ಶಿವನೇ ಅಂದಂಗ ಶಿವ ಎಲ್ಲಿದಾನ ಅಲ್ಲಿ ಬಸವಣ್ಣ
ಆಹಾ. ಎಲ್ಲಿ ಬಸವಣ್ಣದಾನ ಅಲ್ಲಿ ಶಿವಣ್ಣ.
ಶಿವ.
ಹೌದ್.
ಇನ್ನು ಕಲಿಯುಗದೊಳಗೆ ಎತ್ತ ಎಂಥ ಪವಾಡ ಮಾಡ್ತಿ ಎಲ್ಲರಿಗೂ ನಿಮಗೆಲ್ಲ ಗುರ್ತತಿ.
ಆಹಾ. ಹೌದು.
ಅದ್ರ ಬಗ್ಗೆ ಮುಂದಿನ ಪಾಳ್ಯಕ್ಕೆ ಮಾತಾಡ್ತೀವಿ.
ಆಹಾ.
ಒಂದ್ ಎರಡು ನುಡಿ ಚಾಲು ಹಾಕಿದ್ದು ದೊಡ್ಡ ಕಲಾವಿದರಿಗೆ.
ಬೆಡಗಾಡಿ ಹೋಗ್ಲಿ.